ಹಾಯ್ ಫ್ರೆಂಡ್ಸ್, ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದ ಬ್ಯಾಡಗಿ ಮಾರುಕಟ್ಟೆಗೆ ಸುಮಾರು ಮೂರು ಲಕ್ಷದ ನಲವತ್ತು ಸಾವಿರದಿಂದ ಮೂರು ಲಕ್ಷದ ಐವತ್ತು ಸಾವಿರ ಚೀಲ ಬಂದಿದ್ವು. ಎಲ್ಲಿ ಕೂಡ ಪ್ಲೇಸ್ ಇರಲಿಲ್ಲ, ಎಲ್ಲ ಪ್ಲೇಸ್ ಫುಲ್ ಆಗಿಬಿಟ್ಟಿತ್ತು, ಮಾರ್ಕೆಟ್ ಎಲ್ಲ ಫುಲ್ ಆಗಿಬಿಟ್ಟಿತ್ತು. Friends, Syngenta two zero four three, Syngenta double five three one, ಇನ್ನು ಕಡ್ಡಿ, ಡಬ್ಬಿ ಬ್ಯಾಡಗಿ ಇವುಗಳ ರೇಟು ತುಂಬ ಇಳಿಕೆ ಕಂಡಿದೆ. ಇದರ ಬಗ್ಗೆ ಎಲ್ಲದನ್ನು ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಆದರೆ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಲಾಸ್ಟ್ ಮಾರುಕಟ್ಟೆಗೂ ಈ ಮಾರುಕಟ್ಟೆಗೂ ಮೆಣಸಿನಕಾಯಿ ಬೆಲೆಯಲ್ಲಿ ಸುಮಾರು ಭಾರಿ ಇಳಿಕೆ ಕಂಡಿದೆ. ಅದರೊಳಗೆ Syngenta two zero four three ಆದರೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಇಳಿಕೆ ಕಂಡಿದೆ. ಡಬಲ್ ಫೈವ್ ತ್ರೀ ಒನ್ ಆದರೆ ಹದಿನೈದು ನೂರರಿಂದ ಎರಡು ಸಾವಿರ ರೂಪಾಯಿ ಇಳಿಕೆ ಆದರೆ ಕಂಡಿದೆ. ಇನ್ನು ಡಬ್ಬಿ, ಕಡ್ಡಿ ಇವುಗಳಲ್ಲಿ ಮೂರರಿಂದ ನಾಲ್ಕು ಸಾವಿರ ಇಳಿಕೆ ಆದರೆ ಕಂಡಿದೆ. ಗುರುವಾರದ ಮಾರುಕಟ್ಟೆ ನೋಡೋದಾದರೆ Syngenta two zero four three ಅಂದರೆ ಸಿಜೆಂಟಾ ಬ್ಯಾಡ್ಗೆ ಹದಿನಾರು ಸಾವಿರದಿಂದ ಇಪ್ಪತ್ತಾರು ಸಾವಿರದವರೆಗೆ ರೇಟ್ ಆಗಿದೆ. ಹೈಯೆಸ್ಟ್ ಟಾಪ್ ಮೋಸ್ಟ್ ಕ್ವಾಲಿಟಿ ಬಂದು ಇಪ್ಪತ್ತೆಂಟು ಸಾವಿರ ರೇಟ್ ಆಗಿದೆ. ಕಡಿಮೆ ಅಂದರೆ ಹದಿನಾರು ಸಾವಿರ ನಡೆದರೆ ಹೈಯೆಸ್ಟ್ ಇಪ್ಪತ್ತೇಳರಿಂದ ಟಾಪ್ ಮೋಸ್ಟ್ ಇಪ್ಪತ್ತೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಲಾಸ್ಟ್ ಮಾರ್ಕೆಟಿಗೆ ಈ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಮೂವತ್ತು ಎರಡು ಸಾವಿರ ರೇಟ್ ನಡೆದಿತ್ತು ಹೈಯೆಸ್ಟ್. ಈ ಮಾರ್ಕೆಟು ಇಪ್ಪತ್ತೆಂಟು ಸಾವಿರ ರೇಟ್ ಆಗಿದೆ. Two zero four three medium ಕಾಯಿ ಬಂದು ಹತ್ತು ಸಾವಿರದಿಂದ ಹದಿನಾರು ಸಾವಿರ ರೇಟ್ ಆಗೈತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಹದಿನಾರು ಸಾವಿರ. ಇನ್ನು ತಾಲು ಬಂದು ಎಂಟು ಸಾವಿರದಿಂದ ಹತ್ತು ಸಾವಿರ ರೇಟ್ ನಡೆದಿದೆ. Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಹನ್ನೆರಡು ಸಾವಿರದ ಎಂಟುನೂರರಿಂದ ಹದಿನಾಲ್ಕು ಸಾವಿರದ ಇನ್ನೂರರವರೆಗೆ ರೇಟ್ ನಡೆದಿದೆ. ಟಾಪ್ ಕ್ವಾಲಿಟಿ ಬಂದು ಹದಿನಾಲ್ಕು ಸಾವಿರದ ಏಳ್ನೂರರವರೆಗೆ ರೇಟ್ ನಡೆದಿದೆ. ಲಾಸ್ಟ್ ಮಾರ್ಕೆಟ್ ಗಮನಿಸಿದರೆ ಹೈಯೆಸ್ಟ್ ಹದಿನೈದು ಸಾವಿರದ ಐದುನೂರು ರೇಟ್ ಆಗಿತ್ತು. ಈ ಮಾರ್ಕೆಟು ಟಾಪ್ ಕ್ವಾಲಿಟಿ ಹದಿನಾಲ್ಕು ಸಾವಿರದ ಏಳ್ನೂರು ರೇಟ್ ಆಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಗಾಯಿ ಬಂದು ಏಳು ಸಾವಿರದಿಂದ ಒಂಬತ್ತು ಸಾವಿರ ರೇಟ್ ನಡೆದೈತೆ. ಕಡಿಮೆ ಅಂದರೆ ಏಳು ಸಾವಿರ, ಹೈಯೆಸ್ಟ್ ಒಂಬತ್ತು ಸಾವಿರ ರೇಟ್ ನಡೆದೈತೆ ಮಚ್ಚೆಕಾಯಿ. ಬಿಳೆಕಾಯಿ ಮೂರು ಸಾವಿರದಿಂದ ನಾಲ್ಕು ಸಾವಿರದ ಐದುನೂರವರೆಗೆ ರೇಟ್ ನಡೆದಿದೆ. ಡಬ್ಬಿ ಬ್ಯಾಡ್ಗೆ ನಲವತ್ತು ಸಾವಿರದಿಂದ ಐವತ್ನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಲವತ್ತು ಸಾವಿರ, ಹೈಯೆಸ್ಟ್ ಬಂದು ಐವತ್ನಾಲ್ಕು ಸಾವಿರದವರೆಗೆ ರೇಟ್ ಆಗಿದೆ. ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಎಲ್ಲೋ ಒಂದು ಕಡೆ ಐವತ್ತೈದು ಸಾವಿರದವರೆಗೆ ರೇಟ್ ನಡೆದಿದೆ. ಲಾಸ್ಟ್ ಮಾರ್ಕೆಟ್ ಗಮನಿಸಿದರೆ ಅರವತ್ತು ಸಾವಿರ ಹೈಯೆಸ್ಟ್ ನಡೆದಿತ್ತು. ಈ ಮಾರ್ಕೆಟ್ ಐವತ್ತೈದು ಸಾವಿರ ಹೈಯೆಸ್ಟ್ ನಡೆದೈತೆ. ಭಾರಿ ಇಳಿಕೆ ಆದರೆ ಕಂಡಿದೆ. ಕಡ್ಡಿ ಬ್ಯಾಡಿಗೆ ಅಂದರೆ ಬಿತ್ತಿದ ಬ್ಯಾಡಿಗೆ ಮೂವತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರದವರೆಗೆ ರೇಟ್ ನಡೆದೈತೆ. ಕಡಿಮೆ ಅಂದರೆ ಮೂವತ್ತಾರು ಸಾವಿರ ರೇಟ್ ಆದರೆ ಹೈಯೆಸ್ಟ್ ನಲವತ್ತೊಂದು ಸಾವಿರದವರೆಗೆ ರೇಟ್ ಆಗೈತೆ.
ಕಡ್ಡಿಗಾಯಿ ಲಾಸ್ಟ್ ಮಾರ್ಕೆಟ್ ಗಮನಿಸಿದರೆ ಹೈಯೆಸ್ಟ್ ಐವತ್ತೊಂದು ಸಾವಿರದವರೆಗೆ ರೇಟ್ ಆಗಿತ್ತು. ಈ ಮಾರ್ಕೆಟು ನಲವತ್ತೊಂದು ಸಾವಿರದವರೆಗೆ ರೇಟ್ ಆಗೈತೆ. ಭಾರಿ ಇಳಿಕೆ ಆದರೆ ಕಂಡಿದೆ. ಕಡ್ಡಿ ಬ್ಯಾಡಿಗೆ ಮೀಡಿಯಂ ಕಾಯಿ ಹತ್ತು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ಆಗೈತೆ. ಕಡ್ಡಿ ಬ್ಯಾಡಿಗೆ ತಾಲು ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು four double one, one zero eight one, ಸುವರ್ಣ ಬ್ಯಾಡಿಗೆ ಇವೆಲ್ಲನೂ ಡಬಲ್ ಫೈವ್ ತ್ರೀ ಒನ್ನ ಇಂಪ್ರೂವ್ ವೆರೈಟಿಗಳು. ಇವು ಹನ್ನೆರಡು ಸಾವಿರದ ಐದುನೂರರಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರದ ಐದುನೂರು ನಡೆದರೆ ಹೈಯೆಸ್ಟ್ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದವ. ಇನ್ನು ರುದ್ರ ಬ್ಯಾಡಿಗೆ ಗಮನಿಸೋದಾದರೆ ಹದಿನೇಳು ಸಾವಿರದ ಐದುನೂರರಿಂದ ಹದಿನೆಂಟು ಸಾವಿರದ ಐದುನೂರರವರೆಗೆ ರೇಟ್ ನಡೆದತ್ತೆ. ಇನ್ನು ಡಿ ಡಿ, ಇಂಡೋ ಫೈವ್ ಈ ಥರ ವೆರೈಟಿಗಳು ಹದಿನಾಲ್ಕು ಸಾವಿರದ ಐದುನೂರರಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರದ ಐದುನೂರು ಆದರೆ ಹೈಯೆಸ್ಟ್ ಹದಿನೆಂಟು ಸಾವಿರ ರೇಟ್ ನಡೆದಿದೆ. ಗುಂಟೂರು ಮೆಣಸಿನಕಾಯಿ ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ, ಹೈಯೆಸ್ಟ್ ಹದಿನೆಂಟು ಸಾವಿರ ರೇಟ್ ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಪ್ರತಿ ಬ್ಯಾಡಗಿ ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತೀನಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ.